ಹಾಯ್ ಹೆಲೋ ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಸೊ ಕ್ರಿಸ್ಮಸ್ ಅಂದರೆ ಸ್ಪೆಷಲ್ ಏನು? CAKE ಅಲ್ವಾ? ಸೊ ಹೇಗೆ ಸೋಕನ್ನು ಮಾಡದೆ ಫಟ್ ಅಂತ ಮನೆಯಲ್ಲಿಯೇ ಸ್ವಾದಿಷ್ಟವಾದಂತಹ, ರುಚಿಯಾದಂತಹ, ಸ್ಪಾಂಜಿ ಆದಂತಹ ಕ್ರಿಸ್ಮಸ್ ಪ್ಲಮ್ ಕೇಕನ್ನು ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ಸೊ ಖಂಡಿತವಾಗ್ಲೂ ಎಲ್ಲರೂ ಈ ಒಂದು ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತೇನೆ. ಹಾಗಿದ್ರೆ ಬನ್ನಿ ಫಟ್ ಅಂತ ವಿಡಿಯೋಗೆ ಹೋಗೋಣ. ಫಸ್ಟ್ ಆಫ್ ಆಲ್ ಎಂಟರಿಂದ ಹತ್ತು ಡೇಟ್ಸ್ ಅಂದರೆ ಖರ್ಜೂರ ಏನಿದೆ ಅದನ್ನು ಸಣ್ಣದಾಗಿ ಕ್ರಷ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಬಾಣಲೆಯಲ್ಲಿ ಒಂದು ಕಪ್ನಷ್ಟು ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮೆಲ್ಟ್ ಆಗಲಿ ಅದು. ಸೊ ಯಾವುದೇ ರೀತಿಯಾದಂಥ ನೀರನ್ನು ಹಾಕಬೇಡಿ, ಚೆನ್ನಾಗಿ ಅದು ಮೆಲ್ಟ್ ಆಗಿ ಕುದಿ ಬರುತ್ತೆ ಅಲ್ಲಿ ನೋಡಿ. ಸೊ ಆಗ ಸ್ವಲ್ಪ ನೀರನ್ನು ಹಾಕಿ ಒಂದು ಗಂಟು ಬರದಂತೆ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಸೊ ಕ್ರಿಸ್ಮಸ್ ಹಬ್ಬದ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಒನ್ ಮಂತ್ ಬ್ಯಾಕೇ ನಾವು ಈ ಒಂದು ಡ್ರೈ ಫ್ರೂಟ್ಸನ್ನು ಸೋಕ್ ಅಂದರೆ ನಾವು ಇದನ್ನು ನೆನೆಸಿಟ್ಕೊಳ್ಬೇಕಾಗತ್ತೆ. ಆದರೆ ಇಲ್ಲಿ ಇದರ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಕುದಿ ಬಂದ ನಂತರ ನಾವು ಕ್ರಷ್ ಮಾಡಿ ಇಟ್ಟಂತಹ ಡೇಟ್ಸ್ ಅಂದ್ರೆ ಖರ್ಜೂರವನ್ನು ಹಾಕಿ, ನಂತರ ಅರ್ಧ ಕಪ್ನಷ್ಟು ಟೂಟಿ ಫ್ರೂಟಿ, ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕೋಬಹುದು. ಅರ್ಧ ಕಪ್ನಷ್ಟು ಒಣದ್ರಾಕ್ಷಿ, ಅರ್ಧ ಕಪ್ನಷ್ಟು ಚೆರಿ ಹಣ್ಣುಗಳನ್ನ ಹಾಕ್ತಾ ಇದ್ದೇನೆ. ನೀವು ನೋಡಿರ್ಬೋದು, ಬೇಕರಿಗಳಲ್ಲಿ ಲಭ್ಯವಿದೆ. ಬಹುಮುಖ್ಯವಾಗಿ ನೀವೆಲ್ಲರೂ ಕೂಡ ಈ ಒಂದು ಪ್ಲಮ್ ಕೇಕನ್ನು ತಿನ್ನುವಾಗ ಅದರಲ್ಲಿ ಒಂದು ಫ್ಲೇವರನ್ನು ಟೇಸ್ಟ್ ಮಾಡಿರ್ತೀರಾ. ಅದೇನಪ್ಪ ಅಂತ ಹೇಳಿದ್ರೆ ಕಿತ್ತಳೆ ಹಣ್ಣಿನ ಈ ಒಂದು ಸಿಪ್ಪೆ. ಓಕೆ, ಸೊ ಆರೆಂಜ್ ಏನಿದೆ ಅದರ ಒಂದು ಸಿಪ್ಪೆಯನ್ನು ಒಂದು ತುಂಡು, ಅಂದರೆ ಅತೀ ಕಡಿಮೆ, ಸ್ವಲ್ಪ ಜಾಸ್ತಿ ಹಾಕಬೇಡಿ. ಜಾಸ್ತಿ ಹಾಕಿದ್ರೆ ಅದರ ಒಂದು ಕಹಿ ಅನುಭವ ನಿಮಗೆ ಪ್ಲಮ್ ಕೇಕಲ್ಲಿ ಸಿಗುತ್ತೆ. ಆದ್ದರಿಂದ ಅತೀ ಕಡಿಮೆ ಪ್ರಮಾಣದಲ್ಲಿ ಬಳಸಿ. ಯಾವುದೇ ಕಾರಣಕ್ಕೂ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಹಾಕೋದಕ್ಕೆ ಹೋಗಬೇಡಿ. ಸೊ ತುಂಬಾ ಕಹಿ ಅನುಭವ ಉಂಟಾಗುತ್ತೆ. ಸೊ ಒಂದು ತುಂಡನ್ನು ಮಾತ್ರ ಬಳಸಿ. ಈಗ ನಮ್ಮ ಈ ಒಂದು ಸಿರಪ್ ಪೂರ್ತಿಯಾಗಿ ತಣ್ಣಗಾಗಲು ಬಿಡಿ. ಈ ಒಂದು ಹಂತದಲ್ಲಿರಬೇಕು ಸಿರಪ್. ಓಕೆ, ಜಾಸ್ತಿ ಗಟ್ಟಿಯಾಗೋದು ಬೇಡ, ಜಾಸ್ತಿ ನೀರಾಗೋದು ಬೇಡ. ಈಗ ನಾವು CAKE ಬ್ಯಾಟರನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ಎರಡು ಕಪ್ನಷ್ಟು ಮೈದಾ, ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಹಾಕಿ ಚೆನ್ನಾಗಿ ಜರಡಿ ಮಾಡಿ ಇಟ್ಕೊಳ್ಳಿ. ಸೊ ನಾನು ಹೇಳುವಂಥ ಪ್ರತಿಯೊಂದು ಸ್ಟೆಪ್ಪನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಫಸ್ಟ್ ಅಟೆಂಪ್ಟ್ನಲ್ಲಿ ನಿಮಗೆ ಪರ್ಫೆಕ್ಟ್ ಆದಂತಹ ಸ್ಪಾಂಜಿ ಆದಂತಹ ಕೇಕನ್ನು ಮಾಡ್ಕೋಬೋದು. ಸೊ ಸರ್ಪ್ರೈಸ್ ಆಗಿ ನಿಮಗೆ ಪರ್ಫೆಕ್ಟ್ CAKE ಸಿಗಬೇಕು ಅಂತ ಹೇಳಿದ್ರೆ ಎಲ್ಲ ಸ್ಟೆಪ್ಗಳನ್ನ ಕರೆಕ್ಟಾಗಿ ಫಾಲೋ ಮಾಡ್ಕೊಳ್ಳಿ. ನಂತರ ಒಂದು ಮಿಕ್ಸಿ ಜಾರ್ನಲ್ಲಿ ಒಂದು ಕಪ್ನಷ್ಟು ಸಕ್ಕರೆ, ನಾಲ್ಕೈದು ಲವಂಗ, ಮೂರು ಮೊಟ್ಟೆ, ಒಂದು ಚಿಟಿಕೆ ಉಪ್ಪನ್ನು ಹಾಕಿ, ಒಂದು ಟೇಬಲ್ ಸ್ಪೂನಷ್ಟು ವ್ಯಾನಿಲಾ ಎಸೆನ್ಸನ್ನು ಹಾಕಿ ಚೆನ್ನಾಗಿ ನೊರೆ ಬರುವ ತನಕ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಇದು ಹಂತ ಹಂತವಾಗಿ ನೀವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಎರಡು ನಿಮಿಷಗಳ ಕಾಲ ಗ್ಯಾಪ್ ಕೊಟ್ಟು ಮತ್ತೆ ಮತ್ತೆ ಈ ಒಂದು ಮಿಕ್ಸಿ ಜಾರನ್ನು ಹಾಕೋದ್ರಿಂದ ಚೆನ್ನಾಗಿ ನೊರೆ ಬರುತ್ತೆ. ನೋಡಿದ್ರಲ್ಲ ಹೇಗೆ ನೊರೆ ಬಂದಿದೆ ಅಂತ. ಈಗ ಇದಕ್ಕೆ ಒಂದು ಕಪ್ನಷ್ಟು ರಿಫೈನ್ಡ್ ಆಯಿಲನ್ನು ಹಾಕಿ, ಯಾವುದೇ ರೀತಿಯಲ್ಲಿ ತೆಂಗಿನ ಎಣ್ಣೆಯನ್ನೆಲ್ಲ ಬಳಸಬೇಡಿ. ಸೊ ನಂತರ ನಾವಾಗಲೇ ಜರಡಿ ಮಾಡಿಟ್ಟಂತಹ ಮೈದಾ ಹಿಟ್ಟನ್ನು ಹಂತ ಹಂತವಾಗಿ ಮಿಕ್ಸಿ ಜಾರಿಗೆ ಹಾಕಿ, ಒಂದೇ ಸಮನೆ ಹಾಕಿದ್ರೆ ಮಿಕ್ಸಿ ನಿಂತು ಹೋಗುವ ಸಾಧ್ಯತೆ ಇದೆ. ಸೊ ಇದ್ರ ಜೊತೆಗೆ ಹಂತ ಹಂತವಾಗಿ ಹಾಲನ್ನು ಕೂಡ ಸೇರಿಸ್ತಾ ನಾವು ಒಂದು CAKE ಬ್ಯಾಟರ್ನ ತಯಾರು ಮಾಡ್ಕೋಬೇಕಾಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ, ಹಂತ ಹಂತವಾಗಿ ನಾನು ಈ ಒಂದು ಮಿಕ್ಸಿ ಜಾರಿಗೆ ಈ ಒಂದು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಸೊ ಇದರಿಂದ ಪೇಸ್ಟ್ ರೀತಿಯಲ್ಲಿ ಈ ಒಂದು ಹಿಟ್ಟು ಬರುತ್ತೆ. ಓಕೆ, ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿರಬೇಕು ಈ ಹಿಟ್ಟು.
ನಂತರ ಒಂದು ಟೇಬಲ್ ಸ್ಪೂನ್ ಅಷ್ಟು ಕೋಕೋ ಪೌಡರ್, ಇದು ಕೂಡ ಆಪ್ಷನಲ್. ಸೊ ಒಂದು ಕಲರ್ ಬರಲಿ ಅಂತ ಕೂಡ ನಾನು ಕೋಕೋ ಪೌಡರ್ನ ಬಳಸ್ತಾ ಇದ್ದೇನೆ. ನಂತರ ಉಳಿದಿರುವಂತಹ ಹಾಲನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಓಕೆ, ಸೊ ನೀವೀಗ ನೋಡ್ತಾ ಇದ್ದೀರಾ ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಬಂದಿದೆ. ಸೊ ಇದನ್ನ ಒಂದು ಬೌಲ್ಗೆ ಹಾಕೊಳ್ಳಿ. ನಂತರ ಆಗ್ಲೇ ತಣ್ಣಗಾಗಲು ಬಿಟ್ಟಂತಹ ಸಿರಪ್ ಅನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾವು ಈ ಒಂದು ಪ್ಲಮ್ CAKE ತಿನ್ನುವಾಗ ನಮ್ಗೆ ಖುಷಿ ಕೊಡೋದೇನಪ್ಪ ಅಂತ ಹೇಳಿದ್ರೆ ಇದರಲ್ಲಿರುವಂತಹ ಡ್ರೈ ಫ್ರೂಟ್ಸ್. ಹಾಗಾಗಿ ನಿಮ್ಗೆ ಇಷ್ಟವಿರುವ ಡ್ರೈ ಫ್ರೂಟ್ಸ್ ಎಲ್ಲವನ್ನು ನಿಮ್ಗೆ ಹಾಕೋಬಹುದು. ನಾನಿಲ್ಲಿ ನನಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸ್ ಅನ್ನ ಹಾಕಿದ್ದೇನೆ. ನಿಮ್ಗೆ ಯಾವ್ದೆಲ್ಲ ಇಷ್ಟವೋ ಅದೆಲ್ಲವನ್ನು ನಿಮ್ಗೆ ಹಾಕೋಬಹುದು. ಓಕೆ, ನೀವೀಗ CAKE ಬ್ಯಾಟರ್ನ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಾ. ಸೊ ಈ ರೀತಿಯಾಗಿರ್ಬೇಕು ನಿಮ್ಮ ಒಂದು CAKE ಬ್ಯಾಟರ್ನ ಕನ್ಸಿಸ್ಟೆನ್ಸಿ. ನಂತರ ಅದನ್ನ ಒಂದು ಕುಕ್ಕರ್ನಲ್ಲಿ ಮಾಡ್ತಾ ಇದ್ದೇನೆ. ಸೊ ನಿಮಗೆ ಬೇಕಿದ್ರೆ ಓವನಲ್ಲೂ ಕೂಡ ಮಾಡ್ಕೋಬಹುದು. ಸೊ ನಾನಿಲ್ಲಿ ಎಲ್ರಿಗೂ ಕೂಡ ಕಂಫರ್ಟ್ ಆಗಲಿ, ಎಲ್ರಿಗೂ ಕೂಡ ಎಫೋರ್ಡಬಲ್ ಆಗಲಿ ಅಂತ ಹೇಳಿ ಕುಕ್ಕರ್ನಲ್ಲೇ ಒಂದು ಬಟರ್ ಪೇಪರ್ನ ಹಾಕಿ, ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಸೆಟ್ ಮಾಡ್ಕೊಳ್ಳಿ ಕುಕ್ಕರ್ನಲ್ಲಿ. ಸೊ ನಿಮಗೆ ಗೊತ್ತೇ ಇರುತ್ತೆ. ಹಾಗೆ ಸೆಟ್ ಮಾಡಿದ ನಂತರ ಈ ಒಂದು ಬ್ಯಾಟರ್ನ ಹಾಕಿ ನಿಮಗೆ ಬೇಕಾದಂತಹ ಡ್ರೈ ಫ್ರೂಟ್ಸ್ನಲ್ಲಿ ನಿಮಗೆ ಅಲಂಕರಿಸ್ಕೋಬಹುದು. ಸೊ ನಾನಿಲ್ಲಿ ಬದಾಮಿ, ಗೋಡಂಬಿ ಹಾಗೂ ಚೆರಿ ಹಣ್ಣುಗಳನ್ನ ಹಾಕಿ ಅಲಂಕರಿಸ್ತಾ ಇದ್ದೇನೆ. ಸೊ ಇದು ಈಗ ಹಾಕಿದ್ರೆ ಒಳಗೆ ಹುದುಗಿ ಹೋಗ್ಬಿಡುತ್ತೆ. ಹಾಗಾಗಿ ಈ ಒಂದು CAKE ಹಂತಕ್ಕೆ ತಲುಪಿದಾಗ ಮಾತ್ರ ಡೆಕೋರೇಷನ್ಸ್ ಪ್ರಾಸೆಸ್ ಅನ್ನ ಮಾಡಿ. ಸೊ ಈ ಒಂದು CAKE ನೀವು ಯಾವಾಗ ಈ ಒಂದು ಗ್ಯಾಸ್ ಮೇಲೆ ಇಡ್ತೀರೋ ಆ ತಳಭಾಗದಲ್ಲಿ ಗಟ್ಟಿಯಾದಂತಹ ಒಂದು ಪಾತ್ರೆಯನ್ನು ಇಟ್ಟು ಅದರ ಮೇಲೆ ಲೋ ಫ್ಲೇಮ್ನಲ್ಲಿ ಈ ಒಂದು ಕುಕ್ಕರ್ನ ಇಟ್ಟು ಬೇಯಿಸ್ಕೊಳ್ಳಿ. ಓಕೆ, ಸೊ ಇದೊಂದು ತ್ರೀ ಟು ಫೋರ್ ಹಾರ್ ಅಥವಾ ಟೂ ಟು ತ್ರೀ ಹಾರ್ಸ್ ತಗೊಳುತ್ತೆ. ಸೊ ಒಳ್ಳೇದಂತಹ ಟೇಸ್ಟಿಯಾದಂತಹ ಮನೆಯಲ್ಲಿ ಶುದ್ಧವಾದ ಒಂದು ಕೇಕನ್ನು ನೀವು ಸವಿಬೋದು. ಟ್ರಸ್ಟ್ ಮೀ, ಅದೇ ಫ್ಲೇವರ್ನಲ್ಲಿ ನಿಮ್ಗೆ ಈ ಒಂದು CAKE ಸಿಗುತ್ತೆ ಅಂತ ನಾನು ಪಕ್ಕ ಕೊಡ್ತೇನೆ. ಸೊ ಟ್ರೈ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ನೋಡಿದ್ರಲ್ವಾ ಎಷ್ಟು ಸಾಫ್ಟ್ ಆಗಿದೆ ಅಂತ. ಸೊ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Until then see you, it's me doctor ಸಂಹಿತಾ ಉಪಾಧ್ಯಾಯ. ಧನ್ಯವಾದಗಳು. Thank you.